ಎಲ್ರಿಗೂ ನಮಸ್ತೆ. ಎಲ್ಲ ನಮ್ಮ ವೀಕ್ಷಕರಿಗೆ 2026ನೇ ಇಸ್ವಿಯ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ನಾನು ರವೆ ಉಂಡೆ ಪ್ರೀಮಿಕ್ಸನ್ನು ರೆಡಿ ಮಾಡಿಟ್ಕೊಂಡ್ರೆ ಯಾವ ರೀತಿ ಇನ್ಸ್ಟಂಟಾಗಿ ರವೆ ಉಂಡೆನ ನಾವು ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಈಗ ನೋಡಿ, ನಾನು ಅರ್ಧ ಕೆಜಿ ಚಿರೋಟಿ ರವೆಗೆ 1.5 ಕೊಬ್ಬರಿ ತೊಗೊಂಡಿದ್ದೀನಿ. ಈ ಕೊಬ್ಬರಿ ಪೌಡ್ರು ಮಾಡ್ಕೋಬೇಕಾದ್ರೇ ನಾವು ಒಂದು 10-12 ಏಲಕ್ಕಿ ಕೂಡ ಹಾಕ್ಕೊಂಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ನಾವು ಪುಡಿನ ಮಾಡ್ಕೋಬೇಕಾಗುತ್ತೆ. ನಾವು ಈಗ ಡ್ರೈ ಫ್ರೂಟ್ಸ್ ನೋಡಿ, ಮನೆಯಲ್ಲಿ ಏನಿರುತ್ತೋ ಅದೇ ಡ್ರೈ ಫ್ರೂಟ್ಸನ್ನು ನಾವು ತಗೋಬೋದು. ನಾವು ಈಗ ನಾನು ನಮ್ಮ ಮನೆಯಲ್ಲಿ ದ್ರಾಕ್ಷಿ, ಬಾದಾಮಿ ಮತ್ತು ಕುಂಬಳಕಾಯಿ ಬೀಜ ಇತ್ತು, ಅದನ್ನೇ ತೊಗೊಂಡಿದ್ದೀನಿ. ಇನ್ನು ಗೋಡಂಬಿ, ಪಿಸ್ತಾ, ಇನ್ನು ಏನೇನು ಬೇಕೋ ಎಲ್ಲ ಥರದ್ದು ಡ್ರೈ ಫ್ರೂಟ್ಸನ್ನು ನಾವು ಹಾಕ್ಕೋಬೋದು. ಈಗ ಒಂದು ಬಾಣಲಿ ಇಟ್ಕೊಂಡ್ಬಿಟ್ಟು ಈಗ ನಾವು ತುಪ್ಪದಲ್ಲಿ ಈಗ ಡ್ರೈ ಫ್ರೂಟ್ಸನ್ನು ಕರ್ಕೋಬೇಕು. ಈ ರವೆ ಉಂಡೆನೆಲ್ಲ ಅದನ್ನು ತುಪ್ಪದಲ್ಲೇ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪದಲ್ಲೇ ಮಾಡಬೇಕಿದು, ಅಂದರೆ ಟೇಸ್ಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಡ್ರೈ ಫ್ರೂಟ್ಸನ್ನು ತುಪ್ಪದಲ್ಲಿ ಕರ್ಕೊತಾ ಇದ್ದೀನಿ ನಾನು. ಈ ವರ್ಕಿಂಗ್ ವುಮೆನ್ಸ್ಗೆಲ್ಲ ಈ ಥರ ಎಲ್ಲ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಬಿಟ್ರೆ, ಒಂದು ಡಬ್ಬದಲ್ಲಿ ಹಾಕ್ಕೊಂಬಿಟ್ಟು ನಾವು ಯಾವಾಗ ಬೇಕು ಅಂದು ರವೆ ಉಂಡೆನ ತಕ್ಷಣ ಹಬ್ಬಗಳಿರ್ಬೋದು ಅಥವಾ ಯಾರಾದರೂ ರಿಲೇಟಿವ್ಸಿಗೆ ಬಂದರೆ ಅಥವಾ ಫಂಕ್ಷನ್ ಇದ್ದರೆ ತಕ್ಷಣ ನಾವು ಬೇಕು ಅಂದಾಗ ಆರಾಮಾಗಿ ನಾವು ರವೆ ಉಂಡೆನ ಕಟ್ಕೊಂಬಿಡ್ಬೋದು. ನಾವು ಒಂದು 10 ನಿಮಿಷ ಕಾಲು ಗಂಟೆಗೆಲ್ಲ ರವೆ ಉಂಡೆ ಕಟ್ಕೊಬೋದು. ಇಲ್ಲ ಬೇಗಡಪ್ಪ ನಮಗೊಂದು ಸ್ವಲ್ಪ ಸ್ವಲ್ಪನೇ ಸಾಕು ತಿನ್ನೋಕ್ಕೆ, ಈಗ ಮಾತ್ರನೇ ಒಂದು 5-6 ಬೇಕು ಅಂದ್ರೂ ಅಷ್ಟನ್ನೇ ಕಟ್ಕೊಬೋದು ನಾವು. ಈಗ ನೋಡಿ, ಒಂದು ಅಳತೆಯಲ್ಲಿ ಈಗ ಅರ್ಧ ಕೆಜಿ ಚಿರೋಟಿ ರವೆನ ನಾನು ಹಾಕ್ಕೊತಾ ಇದ್ದೀನಿ ನಾನು. ಈಗ ಬಾಣಲಿನಲ್ಲಿ ಇನ್ನೂ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈಗ ಚಿರೋಟಿ ರವೆನ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನಾವು ಚಿರೋಟಿ ರವೆನ ಅದು ತಳ ಹತ್ತದಲ್ಲೇ ಚೆನ್ನಾಗಿ ನಾವು ಆಡಿಸ್ತಾನೆ ಇರಬೇಕು. ನಾವು ಸ್ವಲ್ಪ ಮೀಡಿಯಮ್ ಉರಿನ ಇಟ್ಕೊಂಡ್ಬಿಟ್ಟು ರವೆನ ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಅದು ರವೆ ಆಗಿದೆ. ಈಗ ಅಂದರೆ ಬರೀ ತುಪ್ಪದಲ್ಲೇ ಹುರ್ಕೋಬೇಕು ರವೆನ. ಈಗ ನೋಡಿ, ಕೊಬ್ಬರಿನ ಮತ್ತು ಡ್ರೈ ಫ್ರೂಟ್ಸು ಕರ್ದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಕೊಬ್ಬರಿನ ತುರಿದಾದರೂ ಹಾಕೋಬೋದು, ಇಲ್ಲ ಅಂದರೆ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು ಹಾಕೋಬೋದು.
ನಮಗೆ ಯಾವ ರೀತಿ ಅನುಕೂಲನೋ ಆ ಥರ ಮಾಡ್ಕೋಬೇಕು. ಈಗ ಬಿಸಿ ರವೆನಲ್ಲೇ ಈಗ ಕೊಬ್ಬರಿ ಮತ್ತು ಡ್ರೈ ಫ್ರೂಟ್ಸು ಎಲ್ಲ ಹಾಕಿರೋದನ್ನು ಚೆನ್ನಾಗಿ ಅದನ್ನು ಹುರ್ಕೋಬೇಕು. ಇಲ್ಲ ಬೇಡ ಅಂತ ಅಂದರೆ ಮೊದಲೇನೇ ಕೊಬ್ಬರಿನೂ ಸ್ವಲ್ಪ ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಈಗ ಅದನ್ನೇ ಒಂದನ್ನೇ ಹುರಿಯೋಕೆ ಹೋದರೆ ಸ್ವಲ್ಪ ಅದು ಎಣ್ಣೆ ಎಲ್ಲ ಅದು ಬಿಟ್ಕೊಂಬಿಡುತ್ತೆ ಬಾಣಲಿಲಿ ಕೊಬ್ಬರಿ ತುರಿ ಎಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ರವೆ ಜೊತೆನೇ ಹುರಿತಾ ಇದ್ದೀನಿ. ಆವಾಗ ಅದೇ ಜಾಸ್ತಿ ಸೀಯೋದಿಲ್ಲ, ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಚೆನ್ನಾಗಿ ಮಾತ್ರ ಕೊಬ್ಬರಿನೂ ಅಷ್ಟೇನೆ ಚೆನ್ನಾಗಿ ಈಗ ರವೆ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ನಾನು ಆವಾಗಲೇ ಮುಕ್ಕಾಲಿತ್ತು ರವೆ ಆ ಬೌಲಲ್ಲಿ. ಈಗ ನಾನು ಅಂದರೆ ಈಗ ಒಂದು 4 ಲೋಟ ರವೆ ಇದ್ದರೆ 6 ಲೋಟ ಸಕ್ಕರೆ ತೊಗೋಬೇಕು. ಇಲ್ಲ 1 ಲೋಟ ರವೆಗೆ 1.25 ಲೋಟ ಸಕ್ಕರೆ ತೊಗೋಬೋದು. ಇಲ್ಲ ಶುಗರ್ ಜಾಸ್ತಿ ಬೇಡ ಅಂದರೆ ಸ್ವಲ್ಪ ಸಮ ಸಮನೂ ನೀವು ಮಾಡ್ಕೋಬೋದು. ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ ಒಟ್ಟಿನಲ್ಲಿ. ಈಗ ಸಕ್ಕರೆ ಪುಡಿ ಎಲ್ಲ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಕೂಡ ರವೆ ಜೊತೆನೇ ಹಾಕ್ಕೊಂಬಿಟ್ಟು ರವೆ, ಕೊಬ್ಬರಿ, ಡ್ರೈ ಫ್ರೂಟ್ಸು ಮತ್ತು ಸಕ್ಕರೆ ಪುಡಿ. ಒಟ್ಟಿನಲ್ಲಿ ರವೆಗಿಂತ ಸ್ವಲ್ಪ ಸಕ್ಕರೆ ಜಾಸ್ತಿ ಇರಬೇಕು. ಇಲ್ಲ ಶುಗರ್ ಜಾಸ್ತಿ ಬೇಡ ಅಂತ ಅಂದರೆ ನೀವು ನೋಡ್ಕೊಂಡು ಬೇಕಾದ್ರೆ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು ಅಷ್ಟೇನೆ. ಈಗ ನೋಡಿ, ಈಗ ನಮ್ಮದು ಪ್ರೀಮಿಕ್ಸು ರೆಡಿಯಾಗಿದೆ. ಇದನ್ನು ನಾವು ಡಬ್ಬದಲ್ಲಿ ಹಂಗೆ ಹಾಕಿಟ್ಕೊಂಡು ಯಾವಾಗ ಬೇಕಾದ್ರೂ ಕಟ್ಕೋಬೋದು. ಈಗ ಒಂದು ಬೌಲಲ್ಲಿ ಒಂದು ಸ್ವಲ್ಪ ನೀರು ಕಾಯಿಸಿ ಇಟ್ಕೋಬೇಕು. ಚೆನ್ನಾಗಿ ನೀರು ಕಾಯಿಸಿ ಇಟ್ಕೋಬೋದು. ಕೆಲವರೆಲ್ಲ ಹಾಲಲ್ಲಿ ಕೂಡ ಕಟ್ತಾರೆ, ಆದರೆ ಹಾಲು ಕಾಯಿಸಿ ಹಾಕಿದ್ರೆ ಜಾಸ್ತಿ ದಿನ ಇಟ್ಕೊಳಕ್ಕೆ ಬರೋದಿಲ್ಲ. ಯಾಕಂದರೆ ಹಾಲು ಸ್ವಲ್ಪ ಹಂಗೆ ಮುಗ್ಳು ವಾಸನೆ ಬಂದ್ಬಿಡುತ್ತೆ ಅದು. ಅದಕ್ಕೋಸ್ಕರ ಇಲ್ಲ ತುಪ್ಪ ಸ್ವಲ್ಪ ಜಾಸ್ತಿ ಹಾಕ್ಕೊಂಬಿಟ್ಟು ಅದ್ರ ಮೇಲೇ ಸ್ವಲ್ಪ ತುಪ್ಪ ಕಾಯಿಸ್ಬಿಟ್ಟು ಹಾಕ್ಕೊಂಡು ಮತ್ತು ನೀರನ್ನು ಚೆನ್ನಾಗಿ ಮರಳಿಸಿರೋ ನೀರನ್ನು ಒಂದು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ಕೋಬಾರ್ದು, ಸುಮ್ಮನೆ ಒಂಚೂರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಇದು ಸಕ್ಕರೆನೇ ಪೌಡ್ರ್ ಇರುತ್ತೆ ಅಲ್ವಾ, ಅದು ಒಂದು ಸ್ವಲ್ಪ ನೀರು ಹಾಕ್ತಿದ್ದಂಗೆ ಬೇಗ ನೋಡಿ ಅಷ್ಟೇ ಒಂಚೂರು ನೀರು ತೊಗೊಂಡ್ರೆ ಸಾಕು. ಸ್ವಲ್ಪ ನೀರು ಹಾಕಿ ಕಲಿಸ್ತಿದ್ದಂಗೆ ಅದು ಹಾಗೆ ಎಲ್ಲ ಮೆಲ್ಟ್ ಆಗಿಬಿಡುತ್ತೆ, ಚೆನ್ನಾಗಿ ಹಾಗೆ ಪಾಕ ಥರನೂ ಬಂದುಬಿಡುತ್ತೆ. ಇಲ್ಲ ಕೆಲವರೆಲ್ಲ ಎಳೆ ಪಾಕ ಮಾಡ್ಕೊತಾರೆ, ಸಕ್ಕರೆದು ಎಳೆ ಪಾಕ ಮಾಡಿಕೊಂಡು ಆ ಸಕ್ಕರೆ ಪಾಕನ ಇದಕ್ಕೆ ಆ ರವೆ ಜೊತೆ ಹಾಕ್ಕೊಂಬಿಟ್ಟು ಕಲಸೋರು ಕಲಿಸ್ತಾರೆ. ಆದರೆ ನನಗೆ ಏನಪ್ಪ ಇದೇ ಸುಲಭ ಅಂತ ಅಂದ್ಬಿಟ್ಟು ನಾನು ಈ ಥರನೇ ಮಾಡೋದು. ನಾನು ಯಾವಾಗ್ಲೂ ನೀರನ್ನು ಒಂಚೂರು ಹಾಕೊಳೋದು, ಉಂಡೆ ಕಟ್ಟೋದು ಅಷ್ಟೇನೆ. ಜಾಸ್ತಿ ನೀರು ಹಾಕ್ಕೊಂಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಅದಕ್ಕೆ ಹಂಗೇನಾದರೂ ಮೆತ್ತಗಾದರೆ ನೀವೇನು ಮಾಡಬೇಕು, ಇನ್ನೂ ಸ್ವಲ್ಪ ಅದು ಮಿಕ್ಸ್ ಇರುತ್ತಲ್ಲ, ನಾವೆಲ್ಲ ರೆಡಿ ಮಾಡ್ಕೊಂಡಿರೋದು ಪೌಡ್ರ್ ಇರುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಬರ್ತಾಯಿದೆ. ನಾವಲ್ಲಿ ಕಟ್ಟಿ ಎಲ್ಲ ಮುಗಿಯೋ ಹೊತ್ತಿಗೆ ಅದು ಉಂಡೆ ಎಲ್ಲ ಆರ್ಕೊಂಡೇ ಹೋಗಿರುತ್ತೆ, ಅಷ್ಟು ಚೆನ್ನಾಗಿ ಉಂಡೆ ಬರುತ್ತೆ.
ಹಾಲಿಗಿಂತ ಈ ಥರ ಇದು ನೀರು ಹಾಕ್ಕೊಂಡು ಮಾಡೋದೇ ಒಳ್ಳೆಯದು. ಯಾಕಂದರೆ ಕೆಡೋದಿಲ್ಲ, ಏನೂ ಆಗೋದಿಲ್ಲ. ಈಗ ನೋಡಿ, ಈಗ ಎಲ್ಲದನ್ನು ಚೆನ್ನಾಗಿ ಹುರ್ಕೊಂಡಿದ್ದೀವಲ್ವ, ಈಗ ಕೆಡೋ ಐಟಮ್ ಇದರಲ್ಲಿ ಏನೂ ಇಲ್ಲ. ಇದನ್ನು ಎಷ್ಟು ದಿವಸ ಅಂದರೆ ಸುಮಾರು ದಿವಸ ಒಂದು ಅಂದರೆ ಇನ್ನೇನು ಎಷ್ಟು ಮಾಡಿಕೊಂಡ್ರು ನಾವಿನ್ನೇನು ವಾರ 15 ದಿವಸದೊಳಗೆ ತಿಂದು ಮುಗಿಸೇ ಮುಗಿಸ್ತೀವಿ. ಅಷ್ಟು ದಿವಸ ಎಲ್ಲ ಇಟ್ಕೊಂಡ್ರೆ ಏನೂ ಆಗೋದಿಲ್ಲ ಒಟ್ಟಿನಲ್ಲಿ. ಈಗ ನೋಡಿ, ಉಂಡೆ ಕಟ್ಟೋದಕ್ಕೆ ಏನಾದರೂ ಬರ್ತಾ ಇಲ್ಲ ಅಂದರೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೇಕು ಅಷ್ಟೇನೆ. ನಂದು ಅರ್ಧ kg ಚಿರೋಟಿ ರವೆಗೆ ಕೈ ನಂದು ಹಿಡಿಯೋವಷ್ಟು ಉಂಡೆ ಮಾಡಿದ್ದೀನಿ ನಾನು. ಆ ಥರದ್ದು ಒಂದು 45 ಏನೋ ಆಗಿತ್ತು ರವೆ ಉಂಡೆ. ಒಂದು 45 ಉಂಡೆ ಆಗುತ್ತೆ ಅರ್ಧ kgಗೆ. ಇಲ್ಲ 1 kgದೇ ಮಾಡಿದ್ರೆ ಹತ್ತತ್ರ 100 ಆಗುತ್ತೆ ರವೆ ಉಂಡೆ. ಬ್ಯಾಚುಲರ್ಸು, ವರ್ಕಿಂಗ್ ವುಮೆನ್ಸು ಮತ್ತು ಯಾರಾದರೂ ಹೊರಗಡೆ ಓದ್ತಾ ಇರೋ ಮಕ್ಕಳು ಎಲ್ಲರೂ ಈ ಥರ ಪ್ರೀಮಿಕ್ಸ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಬಾಕ್ಸ್ನಲ್ಲಿ ಬೇಕಿದ್ದಾಗ ಯಾವಾಗ ಬೇಕಾದರೂ ಮಾಡಿಕೊಂಡು ಕಟ್ಕೊಂಡು ರವೆ ಉಂಡೆನ ತಿನ್ಬೋದು ಇನ್ಸ್ಟಂಟಾಗಿ. ನನ್ನ ಈ ವಿಡಿಯೋ ನೋಡ್ತಾ ಇರೋಂಥ ನಿಮ್ಮೆಲ್ರಿಗೂ ಕೂಡ ಧನ್ಯವಾದಗಳು. ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಲು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಹಾಗೆ ನೀವು ಯಾರ್ಯಾರು ಯಾವ್ಯಾವ ರೀತಿ ರವೆ ಉಂಡೆ ಮಾಡ್ತೀರಾ ಅನ್ನೋದನ್ನು ನನಗೂ ಕೂಡ ಕಾಮೆಂಟಲ್ಲಿ ತಿಳಿಸಿ. ನೋಡಿ, ನನ್ನ ರವೆ ಉಂಡೆ ಎಲ್ಲ ಕಟ್ಟಿದ್ದು ಹಾಗೇ ಹೋಯ್ತು. ಒಂದು 10 ನಿಮಿಷ ಕಾಲು ಗಂಟೆ ಅಷ್ಟೇನೆ, ಅಷ್ಟರೊಳಗೆ ನಮ್ಮದು ರವೆ ಉಂಡೆ ರೆಡಿನೇ ಆಗೋಯ್ತು. ಎಲ್ಲರೂ ಸಿಹಿ ತಿಂದು ಸಿಹಿಯಾದ ಮಾತಾಡಿ ಎಲ್ಲರ ಬದುಕು ಕೂಡ ಸಿಹಿಯಾಗಿರಲಿ ಅಂತ ಅಂದ್ಬಿಟ್ಟು ನಾನು ಈ ಹೊಸ ವರ್ಷದ ರವೆ ಉಂಡೆ ಮೂಲಕ ನಾನು ನಿಮ್ಮೆಲ್ಲರಿಗೂ ಹಾರೈಸ್ತಾ ಇದ್ದೀನಿ. Thank you.